ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ವಿಹಾಯ ಸಗತಿರ್ಜ್ಯೋತಿಸ್ ಸುರುಚಿರ್ಹುತಭುಗ್ವಿಭುಃ ರವಿರ್ವಿರೋಚನಃ ಸೂರ್ಯಃ ಸವಿತಾ ರವಿಲೋಚನಃ.
ಓಂ ವಿಹಾಯ ಸಗತಯೇ ನಮಃ. ಆಕಾಶಕ್ಕೆ ಗತಿಯು ಆಶ್ರಯವು ಭಗವಂತ, ಹೀಗಾಗಿ ಭಗವಂತ ವಿಹಾಯ ಸಗತಿ. ಓಂ ಜ್ಯೋತಿಷೇ ನಮಃ. ಭಗವಂತ ತಾನೇ ಸ್ವಯಂ ಆಗಿ ಪ್ರಕಾಶಿಸುತ್ತಾನೆ, ಹೀಗಾಗಿ ಭಗವಂತ ಜ್ಯೋತಿ. ಓಂ ಸುರುಚಯೇ ನಮಃ. ಶೋಭನವಾದ ಒಳ್ಳೆಯ ಜಗತ್ತಿಗೆ ಕಲ್ಯಾಣವನ್ನು ಉಂಟು ಮಾಡುವ ಇಚ್ಛೆಯು ಭಗವಂತನದ್ದು, ಹೀಗಾಗಿ ಭಗವಂತ ಸುರುಚಿ. ಓಂ ಹುತಭುಜೇ ನಮಃ. ಎಲ್ಲ ದೇವತೆಗಳ ತೃಪ್ತಿಗಾಗಿ ಪ್ರಾರಂಭಿಸಲ್ಪಟ್ಟ ಕರ್ಮಗಳಲ್ಲಿ ಅಗ್ನಿಗೆ ಹಾಕಿದ ಆಹುತಿಯನ್ನು, ಹವಿಸ್ಸನ್ನು ಸ್ವೀಕರಿಸುತ್ತಾನೆ, ತಿನ್ನುತ್ತಾನೆ, ಕಾಪಾಡುತ್ತಾನೆ ಭಗವಂತ, ಹೀಗಾಗಿ ಭಗವಂತ ಹುತಭುಕ್. ಓಂ ವಿಭವೇ ನಮಃ. ಭಗವಂತ ಸರ್ವಾಂತರ್ಯಾಮಿಯಾಗಿ ಸರ್ವೆಡೆ ಸರ್ವ ವಸ್ತುಗಳಲ್ಲಿ ವ್ಯಾಪಿಸಿದ್ದಾನೆ, ಸರ್ವಸಮರ್ಥನಾಗಿದ್ದಾನೆ, ಹೀಗಾಗಿ ಭಗವಂತ ವಿಭು. ಓಂ ರವಯೇ ನಮಃ. ಸೂರ್ಯನಲ್ಲಿ ಸನ್ನಿಹಿತನಾಗಿದ್ದು ರಸಗಳನ್ನು, ನೀರನ್ನು ಹೀರುವವನು ಭಗವಂತ. ನೀರು ಆವಿಯಾಗಿ ಮೋಡವಾಗಿ ಮತ್ತೆ ಮಳೆಯಾಗುವಂತೆ ಮಾಡುವವನು ಭಗವಂತ, ಹೀಗಾಗಿ ಭಗವಂತ ರವಿ. ಓಂ ವಿರೋಚನಾಯ ನಮಃ. ಭಕ್ತರ ಹೃದಯವೆಂಬ ಗುಹೆಯಲ್ಲಿ ಕುಳಿತು ಅವರವರ ಕರ್ಮಕ್ಕೆ ತಕ್ಕಂತೆ, ಯೋಗ್ಯತೆಗೆ ತಕ್ಕಂತೆ ಜ್ಞಾನದ ಬೆಳಕನ್ನು ನೀಡುವ ಜ್ಯೋತಿರ್ಮಯ ರೂಪಿಯಾಗಿದ್ದಾನೆ ಭಗವಂತ, ಹೀಗಾಗಿ ಭಗವಂತ ವಿರೋಚನಃ. ಓಂ ಸೂರ್ಯಾಯ ನಮಃ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳಿಗೆ ಸಂಪತ್ತನ್ನು ಕೊಡುವವನು ಭಗವಂತ, ಹೀಗಾಗಿ ಭಗವಂತ ಸೂರ್ಯ. ಓಂ ಸವಿತ್ರೇ ನಮಃ. ಸಕಲ ಲೋಕಗಳನ್ನು ಸೃಷ್ಟಿಸಿದವನು ಭಗವಂತ, ಹೀಗಾಗಿ ಭಗವಂತ ಸವಿತಾ. ಓಂ ರವಿಲೋಚನಾಯ ನಮಃ. ಕಣ್ಣಿನಿಂದ ಸೂರ್ಯನನ್ನು ಸೃಷ್ಟಿಸಿದವನು ಭಗವಂತ, ಹೀಗಾಗಿ ಭಗವಂತ ರವಿಲೋಚನಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.